Raghu, congratulations ನಿಮ್ಗೂನು. ಹೆಂಗ್ ಅನಿಸ್ತಾ ಇದೆ ಹೊರಗಡೆ ವೈಬ್ ಈಗ?
First of all, thank you so much. ಇನ್ನೂ ಆಚೆ ಎಲ್ಲೂ ಹೋಗಿಲ್ಲ. ಮಾರ್ನಿಂಗ್ 5 o'clock ಮನೆಗೆ ಬಂದೆ, ಯಾಕಂದರೆ ಅಲ್ಲಿ ತುಂಬ ಕ್ರೌಡ್ ಇತ್ತು. ಸೊ ಡೈರೆಕ್ಟಾಗಿ ಇಲ್ಲೇ ಇಂಟರ್ವ್ಯೂಗೆ ಬರ್ತಾ ಇದ್ದೀನಿ. ಬಟ್ ಸೋಷಿಯಲ್ ಮೀಡಿಯಾ ಅಂತ ನೋಡಿದಾಗ ತುಂಬ ಖುಷಿ ಆಯಿತು. ತುಂಬ ಪ್ರೀತಿ ಸಿಗ್ತಾ ಇದೆ all over Karnataka. And even ನನಗೆ US ಇಂದ, ಕೆನಡಾಯಿಂದ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಅವರೆಲ್ಲ ಕಾಲ್ ಮಾಡ್ತಾ ಇದ್ದಾರೆ. So it's amazing feeling.
Okay, so wild card ಮುಖೇನ ಹೋಗಿದ್ದು ಅಂದ್ಕೊಂಡಿದ್ರ ಕೊನೆ ತನಕ ನಾನು ಉಳ್ಕೋತೀನಿ ಅಂತ?
ದೇವರಾಣೆಗೂ ಅಂದ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ಒಂದು 2 ಇಂದ 4 ವೀಕ್ಸ್ ಇರ್ತೀನಿ ಅಂತ ಅಂದ್ಕೊಂಡಿದ್ದೆ. ಆ್ಯಂಡ್ ಏನು ಪ್ರಿಪೇರ್ ಆಗಿರಲಿಲ್ಲ ನಾನು. ಸೊ ಲಾಸ್ಟ್ 2 ಡೇಸ್ ಇದ್ದಾಗ ನಂಗೆ ಕಾಲ್ ಬಂತು, ಹಿಂಗೆ 2 ಡೇಸಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ. ಏನು ಪ್ರಿಪೇರ್ ಆಗಿರಲಿಲ್ಲ. ಆ್ಯಂಡ್ ಮುಂಚೆನೂ ಯಾವತ್ತೂ Bigg Boss ಸೀಸನ್ ನೋಡಿಲ್ಲ, ಒಂದು ಎಪಿಸೋಡು ವಾಚ್ ಮಾಡಿಲ್ಲ. It was a direct entry.
Seriously? ಓ,
ಒಂಥರ ಬ್ಲೈಂಡಾಗಿ ಒಳಗಡೆ ಹೋದೆ. ಆ್ಯಂಡ್ ಹೋಗ್ತಿದ್ದಂಗೆ ಕ್ಲ್ಯಾಶ್ ಆಯಿತು. ಆ್ಯಂಡ್ ಕ್ಯಾಪ್ಟನ್ ಆದೆ. ಆ್ಯಂಡ್ ಕ್ಯಾಪ್ಟನ್ಸಿ ಅಂತ ಒಂದು ಕಾನ್ಸೆಪ್ಟ್ ಟಾಸ್ಕ್ ಇತ್ತು. ಅಮೇಝಿಂಗಾಗಿ ಆಡಿದೆ. ಕಿಚ್ಚನ ಚಪ್ಪಾಳೆ ಸಿಕ್ತು. ಅಲ್ಲಿಂದ ನನ್ನ ಕಾನ್ಫಿಡೆಂಟ್ ಕೆಳಗಡೆಯಿಂದ ಆಕಾಶದ ತನಕ ಹೋಯಿತು. ಆ್ಯಂಡ್ ಅಲ್ಲಿಂದ ಅನ್ಸ್ಟಾಪಬಲ್ ಆಗಿತ್ತು ನನಗೆ ಜರ್ನಿ.
ಇದ್ ನೋಡ್ದೆ ಹೋಗಿದ್ದೆ ಒಂದು ಪ್ಲಸ್ ಆಯ್ತು ಅಂತ ಅನ್ಸುತ್ತಾ?
ನಾನು ಅದನ್ನೇ ಎಲ್ಲ ಇಂಟರ್ವ್ಯೂ ಅಲ್ಲೂ ಹೇಳಿದೆ. ತುಂಬ ಜನ ಅಲ್ಲಿ ಪ್ರಿಪೇರ್ ಆಗಿ ಬರ್ತಾ ಇದ್ರು. Bigg Boss ಮನೇಲಿ ಪ್ರಿಪೇರ್ ಆಗಿ ಬಂದರೆ ಸರ್ವೈವ್ ಆಗಲ್ಲ, ಅನ್ಪ್ರಿಪೇರ್ಡ್ ಆಗಿ ಹೋಗ್ಬೇಕು. ಯಾಕಂದರೆ ಲಾಸ್ಟ್ ಸೀಸನ್ನೇ ಬೇರೆ, ಈ ಸೀಸನ್ನೇ ಬೇರೆ. ಆ್ಯಂಡ್ ಲಾಸ್ಟ್ ಸೀಸನಲ್ಲಿ ಡಿಫ್ರೆಂಟ್ ವ್ಯಕ್ತಿತ್ವ ಇರ್ತಾರೆ, ಈ ಸೀಸನ್ everybody is different. So ನಾವು ಮನೆಗೆ ಬಂದಾಗೆ ಗೊತ್ತಾಗೋದು ಅಲ್ಲಿ ಒಬ್ಬೊಬ್ಬರು ಹೆಂಗೆ ಆಡ್ತಾರೆ ಅಂತ. ಆ್ಯಂಡ್ ಆ ಫ್ಲೋ ಅಲ್ಲೇ ತೊಗೊಂಡು ಹೋಗ್ಬೇಕು ಆಟ, ಅಲ್ಲೇ ನಾವು ಡಿಸಿಷನ್ ತೊಗೋಬೇಕು, right wrong. So may be ಅಲ್ಲೇ ನಂಗೆ ಪ್ಲಸ್ ಆಯಿತು ಅಂತ ಅನ್ಸುತ್ತೆ.
ಓಕೆ, ಈಗ ನೀವಂತೂ ಅಫ್ಕೋರ್ಸ್ ಫೇಮಸ್ ಆಗಿದ್ದೀರಾ, ನಿಮ್ ಹೆಂಡತಿ ಮತ್ತೆ ಮಗನು ತುಂಬಾ ಫೇಮಸ್ ಆಗಿದ್ದಾರೆ ಗೊತ್ತಾ?
ತುಂಬ ಕೇಳ್ತಾ ಇದ್ದೀನಿ, ಅದನ್ನ ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಆ್ಯಂಡ್ I know because ನಮ್ಮ ಹೆಂಡತಿ ತುಂಬ ನೋಡೋಕೆ ಚೆನ್ನಾಗಿದ್ದಾರೆ, ವೆರಿ ಬ್ಯೂಟಿಫುಲ್. ಅದು ಎಲ್ಲ ಕಡೆ ಹೇಳ್ತಾ ಇದ್ದಾರೆ.
ಟ್ರೂ. ಇನ್ಫ್ಯಾಕ್ಟ್ ಹುಡುಗಿರೇ ಹೇಳ್ತಾ ಇದ್ದಾರೆ, ನನ್ನ ಕಸಿನ್ಸ್ ತುಂಬಾ ಜನ ಹೇಳ್ತಾ ಇದ್ರು, ಅಕ್ಕ ಅವ್ರ ಹೆಂಡತಿ ಎಷ್ಟು ಚೆನ್ನಾಗಿದಾರಲ್ವಾ ಅಕ್ಕ ಅಂತ. ಮಗ
ಆ್ಯಕ್ಚುಲಿ ಫೋಟೋ ವಿಡಿಯೋಕ್ಕಿಂತ ಎದುರುಗಡೆ ಅಂತೂ ನೀವು ಇನ್ನೂ ಅಪ್ರಿಷಿಯೇಟ್ ಮಾಡ್ತೀರಾ ಅವ್ರನ್ನ. ವೆರಿ ಬ್ಯೂಟಿಫುಲ್.
ಅದಕ್ಕೆ ತಾನೇ ನೀವು ಬಿದ್ದಿರೋದು.
ಹೌದು,
ಮತ್ತೆ ಮಗ ಫ್ಯೂಚರಲ್ಲಿ ಹೀರೋ ಅಂತ ಆಲ್ರೆಡಿ ಶುರು ಮಾಡ್ಬಿಟ್ಟಿದ್ದಾರೆ.
ನಾನು ಹೇಳ್ತಾನೆ ಇದ್ನಲ್ಲ ಯಾವಾಗ I am very lucky ಅಂತ. So very happy,
so ಅವ್ರು ಎಷ್ಟು ಖುಷಿ ಪಡ್ತಾ ಇದ್ದಾರೆ.
ತುಂಬ ಖುಷಿ. ಯಾಕಂದರೆ ಒಂದು ಅಪ್ರಿಷಿಯೇಷನ್ ನನ್ನ ಜರ್ನಿ ಜೊತೆ ಅವಳು ಬಂದಿದ್ದಾಳೆ. ಯಾಕಂದರೆ ನಂಗೆ ಯಾರೂ PR ಇರಲಿಲ್ಲ. ಆ್ಯಂಡ್ ಪೋಸ್ಟ್ ಅವಳೇ ಮಾಡ್ತಾಯಿದ್ಲು, ಕಾಸ್ಟ್ಯೂಮು ಅವಳೇ ಡಿಸೈನ್ ಮಾಡಿ ಅವಳೇ ಹೊಲಿಸ್ತಾ ಇದ್ಲು.
ಹ್ಮ್ ಹ್ಮ್ ಹ್ಮ್
ನನ್ನ ಸೈಜ್ಗೆ ಯಾರೂ ಕೊಲ್ಯಾಬ್ ಸಿಗ್ತಾ ಇರಲಿಲ್ಲ ನನಗೆ.
ಹ್ಮ್
ನಾವೇ ಪರ್ಚೇಸ್ ಮಾಡಿ we have to stitch the costume.
Hmm
So ಅದು ತುಂಬ ಟ್ರಬಲ್ ಆಯಿತು ಅವಳಿಗೆ. ನನ್ನ ಬಿಸ್ನೆಸ್ ಇದೆ, ಜಿಮ್ ಇದೆ, ಅದನ್ನೇ ನೋಡ್ಕೊತಾ ಇದ್ಲು ಬೆಳಗ್ಗೆ ಹೋಗಿ ನೈಟ್ ತನಕ.
ಹ್ಮ್
ಸೊ ನನ್ನ ಜರ್ನಿಯಲ್ಲಿ ಅವಳಿಲ್ಲ ಅಂದರೆ ಕಂಪ್ಲೀಟ್ ಆಗ್ತಾ ಇರಲಿಲ್ಲ. ಸೊ
ಈಗ ನಿನ್ನೆ ಸುದೀಪ್ ಸರ್ ಅಂದ್ರು, ಅಂದ್ರೆ ನಿಮ್ಮ ಒಂದು ಏನು ಫಿಸಿಕ್ಕಿಗೂ ನಿಮ್ ವ್ಯಕ್ತಿತ್ವಕ್ಕೂ ಅದು ಮ್ಯಾಚ್ ಆಗಲ್ಲ, ಟೋಟಲಿ ಡಿಫ್ರೆಂಟ್ ಆಗಿದೆ ಅಂತೇಳಿ.
ಯಾವ್ದಾದ್ರು ಅನ್ಸಿದ್ಯಾ ನಿಮ್ಗೆ ಆತರ? ಅಂದ್ರೆ ಈ ಲುಕ್ಕಿಗೂ ನನ್ನ ಒಳಗಡೆ ಇರುವಂತ ಒಂದು ಮಗುಗೂ ಅಥವಾ ಆ ವ್ಯಕ್ತಿತ್ವಕ್ಕೂ ಮ್ಯಾಚ್ ಆಗಲ್ಲ ಅಂತ?
ಏನು ಅಂದರೆ ಹಂಗಂತಲ್ಲ. ಸೊ ನಾನು ಅಲ್ಲಿರೋ ಕಂಟೆಸ್ಟೆಂಟ್ಗಳು ಇದು ಹೇಳ್ತಾ ಇದ್ದೆ, ಮೇ ಬಿ 30 ಇಯರ್ಸ್ ಇದ್ದಾಗ ನಾನು ಬಂದಿದ್ದರೆ maybe I was a different Raghu.
ಹ್ಮ್ ಹ್ಮ್ ಹ್ಮ್
ಆಗೊಂದು responsibility ಇರಲಿಲ್ಲ, ಮ್ಯಾರೇಜ್ ಆಗಿರಲಿಲ್ಲ, ಮಗ ಇರಲಿಲ್ಲ.
ಹ್ಮ್
And 25 years of journey ತುಂಬ ಸ್ಲೋ ಆಗಿ ಬಿಲ್ಡ್ ಮಾಡಿರೋದು. ಮುಂಚೆ ಎಲ್ಲ ನಮಗೆ ಇನ್ಸ್ಟಾಗ್ರಾಮ್ ಇರಲಿಲ್ಲ.
ಹೌದು, ಸೋಷಿಯಲ್ ಮೀಡಿಯಾನೇ ಇರಲಿಲ್ಲ.
ಇರಲಿಲ್ಲ. ಸೊ ಎಷ್ಟು ಅಚೀವ್ಮೆಂಟ್ ಮಾಡಿದ್ದೀನಿ ಇಲ್ಲಿ ತನಕ, ಒಂದು 15 gold medal, international gold medal ಇದೆ, ಕ್ರೀಡಾರತ್ನ ಅವಾರ್ಡ್ ಕೊಟ್ಟಿದ್ದಾರೆ, and countless medals national level, state.
ಹ್ಮ್
So ಏನಾಗುತ್ತೆ ಅಂದಾಗ ಅದೆಲ್ಲ ಮಾಡಿದಾಗ ಒಂದು ಡಿಸಿಪ್ಲಿನ್ ಬರುತ್ತೆ ನಿಮ್ಮ ಲೈಫಲ್ಲಿ. ಆ್ಯಂಡ್ ಅಪ್ಸ್ ಆ್ಯಂಡ್ ಡೌನ್ಸ್ ತುಂಬ ಇತ್ತು ನನ್ನ ಲೈಫಲ್ಲಿ.
ಹ್ಮ್
ಒಂದು 14 ಇಯರ್ಸ್ ಕೆಳಗಡೆ ಡ್ರಾಪ್ ಆಗ್ತಾನೆ ಇದ್ದೆ. ಕೋವಿಡ್ ಆದಾಗೂ ನಮ್ಮ ಜಿಮ್ ಆಲ್ಮೋಸ್ಟ್ ಕ್ಲೋಸಲ್ಲಿತ್ತು.
ಹ್ಮ್
ಮತ್ತೆ ಕೆಲಸಕ್ಕೆ ಹೋದೆ, ಅಲ್ಲೆಲ್ಲೋ ಪಿಕಪ್ ಆಗಿ ಆಮೇಲೆ ನಂಗೆ ದರ್ಶನ್ ಸರ್ ಸಿಕ್ಕಿ ಕೈ ಹಿಡಿದಾಗೆ ನಾನು ಅಲ್ಲಿಂದ ಮೇಲ್ ಬಂದಿದ್ದು ಲೈಫಲ್ಲಿ.
ಹ್ಮ್
ಸೊ ಯಾವತ್ತೂ ಮರೆಯಲ್ಲ ದರ್ಶನ್ ಸರ್ನ.
ಹ್ಮ್
ಸೊ ಹಂಗಿದ್ದಾಗ ನಮ್ಮ ಮನೆಗೆ ಹೋದಾಗ ಆ್ಯಂಡ್ ಲೈಫಲ್ಲಿ ಯಾವಾಗೂ ಕೋಪ ಅಂತ ಬಂದಾಗೆ I have lost so many things. ಕೋಪ ಅಂತ ಬಂದಾಗ I have taken bad decision, ಆಮೇಲೆ ತಪ್ಪುಗಳು ಮಾಡಿದ್ದೀನಿ.
ಹ್ಮ್ ಹ್ಮ್
ಆ್ಯಂಡ್ ಇದೆಲ್ಲ ಒಂದು ನನಗೆ ಎಕ್ಸ್ಪೀರಿಯನ್ಸು.
ಹ್ಮ್
ಸೊ ಇದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಮನೆಗೆ ಹೋದಾಗ ಎಲ್ಲೋ ಒಂದು ಕಡೆ ಇರುತ್ತಲ್ವ, ನನ್ನ ಮಗ ನೋಡ್ತಾ ಇದ್ದಾನೆ, ನಮ್ಮ ವೈಫ್ ನೋಡ್ತಾ ಇದ್ದಾರೆ, ಸೊ ನಮ್ಮನ್ನು ನೋಡಿ ಅವರು ತಪ್ಪಾಗಿ ಪೋರ್ಟ್ರೇಟ್ ಆಗಬಾರ್ದು ಅನ್ನೋ ಒಂದು ಮೈಂಡಲ್ಲಿತ್ತು.
ಹ್ಮ್ ಕರೆಕ್ಟ್.
ಸೊ ನನಗೇನು ಅನಿಸ್ತೋ ಅದನ್ನು ಆಡ್ಕೊತ ಹೋದೆ. ಆ್ಯಂಡ್ ಗೇಮಲ್ಲಿ ಏನು ಗೊತ್ತಾ, ಬೇಕಂತ ಟ್ರಿಗರ್ ಮಾಡೋಕ್ಕೆ ಬರ್ತಾರೆ.
ಹ್ಮ್
ಆ್ಯಂಡ್ ಅವ್ರ ಮುಂದೆ ನಾವು ಕೆಳಗಡೆ ಬಿದ್ದಾಗ ಅವ್ರಿಗೆ ಪಾಸಿಟಿವ್ ಆಗುತ್ತೆ. ಸೊ ಅಲ್ಲಿಗೆ ಅವ್ರಿಗೆ ನಂಗೆ ಚಾನ್ಸ್ ಕೊಡಲಿಲ್ಲ.
ಕರೆಕ್ಟ್. ಓಕೆ, ಎಷ್ಟು ಸಣ್ಣ ಆಗಿದ್ದೀರಾ? ಎಷ್ಟು ಕೆಜಿ?
125 ಕಿಲೋಸ್ ಹೋಗಿದೆ.
ಮೈ ಗಾಡ್.
ಹೋಗುವಾಗ 125 ಇದ್ದೆ, ಈಗ 100 kg ಆಗಿದೆ.
ಹೆಂಗನ್ಸ್ತಾ ಇದೆ Bigg Boss ಮನೆಗೆ ಹೋಗಿ ವೆಯ್ಟ್ ಲಾಸ್ ಆಗಿರೋದು ಖುಷಿನಾ?
ಇಲ್ಲ, ಒಂದು ಪಾಯಿಂಟಲ್ಲಿ ತುಂಬ ಲೋ ಆಗೋದೆ ನಾನು. ಒಂದು 2-3 ಡೇಸು ಸುದೀಪ್ ಸರ್ ಬಂದು ಹೇಳಿದ್ರು, ಇದು ಆಚೆ ಹೋದ್ಮೇಲೂ ರೆಡಿ ಆಗ್ಬೋದು, ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ತುಂಬ ಚೆನ್ನಾಗಿ ಆಡ್ತಾ ಇದ್ದೀರಾ ಆಡಿ ಅಂದು.
ಹ್ಮ್ ಹ್ಮ್
ಆಗಿಂದ ಮತ್ತೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದೇ ಬಿಟ್ಬಿಟ್ಟೆ ನಾನು.
ಹ್ಮ್
it's okay, ಆಚೆ ಬಂದಿದ್ದೀನಿ, I can again come back.
ಹೊರಗಡೆ ಬರ್ತಾ ಇದ್ದಂಗೆ ಏನು ತುಂಬಾ ಮಿಸ್ ಮಾಡ್ಕೊಂತ ಇದ್ದೀರಾ?
ಏನಿಲ್ಲ, ನಿದ್ದೆ.
ನಿದ್ದೆನಾ? ಅಲ್ಲಿ ಸರಿಯಾಗಿ ನಿದ್ದೆ ಮಾಡಕ್ ಬಿಡ್ತಿರ್ಲಿಲ್ಲ.
ಅಂದರೆ ನಿದ್ದೆ ಮಾಡೋಕ್ಕೆ ಆಗಲ್ಲ, ಯಾಕಂದರೆ ನಾಲ್ಕು ಗೋಡೆ, ಫೋನ್ ಇಲ್ಲ. ಆ್ಯಂಡ್ ಏನೇ ಆದರೂ ಅಲ್ಲಿರೋ ಕಂಟೆಸ್ಟೆಂಟ್ ಬಗ್ಗೆನೇ ಯೋಚನೆಗಳು ಬರ್ತಾ ಇರುತ್ತೆ.
ಹ್ಮ್
ಅವ್ರೇನು ಯೋಚನೆ ಮಾಡ್ತಾರೆ, ಅವ್ರ ನೆಕ್ಸ್ಟ್ ಮೂವ್ ಏನು, ಅವ್ರು ಹೆಂಗೆ ಆಟ ಆಡ್ತಾರೆ, ನಾನು ಹೆಂಗೆ ಆಟ ಆಡಬೇಕು, ಸೊ ಮೈಂಡಲ್ಲಿ ಓಡ್ತಾನೆ ಇರುತ್ತೆ, ನಿದ್ದೆ ಬರಲ್ಲ, ಏನು ಮಾಡೋದು, ತುಂಬ ಸ್ಟ್ರೆಸ್.
ಹ್ಮ್ ಕ್ಯಾಲ್ಕುಲೇಷನ್ಸ್. ಸೊ ಇವಾಗ ಏನೋ ಸ್ಟ್ರೆಸ್ ಫ್ರೀ ಮಾಡಿ ಅಂತ ನೀವು ಕೇಳ್ಕೊಳ್ತಾ ಇದ್ದೀರಾ.
ಹೌದು, ಇದಿಂತ
ಹೊರಗಡೆ ಬರ್ತಾ ಇದ್ದಂಗೆ ರೆಸ್ಪಾನ್ಸ್ ನೋಡಿ ಹೆಂಗನ್ಸ್ತು?
ಆ್ಯಕ್ಚುಲಿ ಆಚೆ ಬಂದಾಗ ನನ್ನ ಮೈಂಡ್ ಕಂಪ್ಲೀಟಾಗಿ ಬ್ಲಾಕ್ ಆಗೋಯ್ತು.
ಹ್ಮ್
ಯಾಕಂದರೆ ಈ ಬೇರೆಯವ್ರಿಗಾದರೆ ಆಚೆ ಬಂದಾಗ ಡೈರೆಕ್ಟಾಗಿ ರೂಮಿಗೆ ಕರ್ಕೊಂಡು ಹೋಗೋರು, ನಮಗಾದರೆ ಸ್ಟೇಜಿಗೆ ಕರ್ಕೊಂಡು ಹೋದ್ರಲ್ಲ, ಸೋ ಮಚ್ ಲೈಟ್ಸು, ಆ ಕ್ರೌಡು ಅಂತ ಡೈಜೆಸ್ಟ್ ಪ್ರೊಸೆಸ್ ಆಗ್ತಾ ಇರಲಿಲ್ಲ ಮೈಂಡು.
ಹ್ಮ್ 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 ಹ್ಮ್
ನನಗೆ ಹೆಡ್ಡೇಕ್ ಬಂದ್ಬಿಡ್ತು ನಿನ್ನೆ ಆ ಸ್ಟೇಜಲ್ಲಿರುವಾಗ. ನನಗೊಂದು 1-2 ಅವರ್ಸ್ ಹಂಗೆ ಸುಮ್ಮನೆ ಕೂತಿದ್ದೆ, ಏನೋ ಒಂದು ಮೈಂಡ್ ಪ್ರೊಸೆಸ್ ಆಗ್ತಾ ಇರಲಿಲ್ಲ, ಎಲ್ಲ ನೋಡಿ, ಜನನ್ನ ನೋಡಿ.
ಹ್ಮ್
ಆಮೇಲೆ ಒಂದು ಸ್ವಲ್ಪ ಇದಾಯಿತು ನನಗೆ, ಒಂಥರ ನಾರ್ಮಲ್ ಆಗ್ತಾ ಬಂದೆ.
ಹ್ಮ್ ಹ್ಮ್ ಅಂದ್ರೆ ರಿಪೀಟೆಡ್ಲಿ ಸುದೀಪ್ ಸರ್ ಶ್ರುತಿ ಅವ್ರು ಮಾತ್ರ ಗೆದ್ದಿದ್ದು, ಮಹಿಳೆಯರ ಆಮೇಲೆ ಯಾರು ಗೆದ್ದಿಲ್ಲ, ಆ ಥರದೊಂದು ಹಿಂಟ್ ಕೊಡ್ತಾ ಇದ್ರಲ್ಲ, ಅವಾಗ ತಲೆಯಲ್ಲಿ ಏನ್ ಓಡ್ತಾ ಇತ್ತು?
ಹೌದು. ಇಲ್ಲ, ನಾನು ಶ್ರುತಿ ಮೇಡಮ್ ಬಂದಾಗೆ ಅನ್ನಿಸ್ತು ಮೋಸ್ಟ್ಲಿ ನಾನೇ ಇರ್ಬೋದು ಅಂತ.
ಹೌದಾ?
ಯಾಕೆಂದರೆ ಕ್ವಾಟ್ಲೆ ಕಿಚನಲ್ಲಿ ಅವರೇ ನನಗೆ ಟ್ರೋಫಿ ಕೊಟ್ಟಿದ್ದು, ಮೇ ಬಿ ಆ ಇದರಲ್ಲೇ ಇರ್ಬೋದೇನೋ ಅಂತ.
ಓಕೆ.
But I am happy, I am very proud.
hmm ಹ್ಮ್ ಹ್ಮ್
ಏನೂ ಮಾಡೋಕ್ಕಾಗಲ್ಲ, ಆಟ ಅಂತ ಬಂದಮೇಲೆ it's just a number. Stage ಮೇಲೆ ಹೋದಾಗ ಸುದೀಪ್ ಸರ್ ನಿನ್ನ ವ್ಯಕ್ತಿತ್ವ ತುಂಬ ಚೆನ್ನಾಗಿತ್ತು, ಇದ್ರೆ ರಘು ಥರ ಇರಬೇಕು ಅಂದರು.
ಹೌದು. ಹ್ಮ್
ನನಗೆ ಅದೇ ಒಂದು ವಿನ್ನಿಂಗ್ ಮೂಮೆಂಟ್ ಥರ ಅನ್ನಿಸ್ತು.
ಹ್ಮ್. ಈಗ ಅಲ್ಲಿ ಹೋಗೋದೇ ನಾವು ಇಂಡಿವಿಜುವಲ್ ಆಗಿ ಗೆಲ್ಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡೇ ಹೋಗೋದು. ನಮ್ಮ ಪರ್ಸನಾಲಿಟಿ ಹೆಂಗಿದೆ ಅದನ್ನ ಜನರ ಮುಂದೆ ಇಡಬೇಕು ಅಂತಾನೆ ಹೋಗೋದು. ಬಟ್ ಅಲ್ಲೊಂದು ಕಂಫರ್ಟ್ ಝೋನ್ ಅಂತ ಕ್ರಿಯೇಟ್ ಆಗುತ್ತೆ, ಫ್ರೆಂಡ್ಶಿಪ್ಗೆ ವ್ಯಾಲ್ಯೂ ಕೊಡಲೇಬೇಕಾಗುತ್ತೆ. ರಕ್ಷಿತಾ ಅವ್ರು ಮಾತಾಡ್ತಾನು ನಿಮ್ಮ ಹೆಸರು ಹೇಳ್ತಾ ಇದ್ರು, ಗಿಲ್ಲಿನೂ ಇನ್ಫ್ಯಾಕ್ಟ್ ನಿಮ್ಮ ಹೆಸರು ಹೇಳಿದ್ರು. ಸೊ ಗಿಲ್ಲಿ, ರಕ್ಷಿತಾ, ರಘು, ಆ ಬಾಂಡಿಂಗ್ ಬಗ್ಗೆ ಹೇಳಿ.
ಏನಿಲ್ಲ, ಮೂರು ಜನದ್ದು ಒಂದೇ ಕಾಮನ್ನು, ಮೂರು ಜನನೂ ಮನೇಲಿ ಜೀವಿಸ್ತಾ ಇದ್ವಿ.
ಹ್ಮ್
ಆ್ಯಂಡ್ ಏನು ಪ್ಲ್ಯಾನ್ ಮಾಡ್ಕೊತಾ ಇರಲಿಲ್ಲ ನಾವು. ಸುಮ್ಮನೆ ಮನೇಲಿ ನಾವು ಏನೋ ಫ್ಯಾಮಿಲಿ ಮೆಂಬರ್ಸ್ ಥರ ಇದ್ವಿ. ಜಗಳ ಆಡೋ ಟೈಮಲ್ಲಿ ಜಗಳ ಆಡ್ತಾ ಇದ್ವಿ, ಒಂದು 10 ನಿಮಿಷದಲ್ಲಿ ಸರಿ ಹೋಗ್ತಾ ಇದ್ವಿ.
ಹ್ಮ್
ಟಾಸ್ಕ್ ಬಂದಾಗ ಆಟ ಆಡ್ತಾ ಇದ್ವಿ. ನಮ್ಮದೇ ಒಂದು ಕನೆಕ್ಷನ್ ಇತ್ತು.
ಹ್ಮ್
ನಾನು ಮಾತಾಡೋದು, ಗಿಲ್ಲಿ ಮಾತಾಡೋದು, ರಕ್ಷಿತಾ ಎಲ್ಲ ಕನೆಕ್ಟ್ ಆಗ್ತಾ ಇತ್ತು.
ಹ್ಮ್
ಅದು ನಾವು ಬೇರೆಯವ್ರ ಜೊತೆ ಮಾತಾಡಿದಾಗ ಎಲ್ಲೋ ವೈಬ್ ಕನೆಕ್ಟ್ ಆಗ್ತಾ ಇರಲಿಲ್ಲ. ನಮ್ಮ ಕಾಮಿಡಿಗಳಾಗಲಿ, ನಮ್ಮ ಮಾತುಗಳಾಗಲಿ, ನಮ್ಮ ಮೂರು ಜನಕ್ಕೆ ತುಂಬ ಕನೆಕ್ಷನ್ ಆಯಿತು.
ಹ್ಮ್ ಹ್ಮ್
ಸೊ ರಕ್ಷಿತಾ ಲೈಕ್ ನನ್ನ ಸಿಸ್ಟರು, ಡಾಟರು, ಆ ಥರ ಒಂದು ಫೀಲಿಂಗ್ ಇತ್ತು. ಆ್ಯಕ್ಚುಲಿ ಅವಳು ಆಚೆ ಹೋಗುವಾಗ ನನಗೆ ಬೇಜಾರಾಯಿತು, ಮತ್ತೆ ವಾಪಸ್ ಬಂದಳು.
ಹ್ಮ್
And Gilli like a life time friend ಥರ ನನಗೊಂದು.
ಹ್ಮ್
ಅವಾಗವಾಗ ಜಗಳನೂ ಆಡ್ತಾಯಿದ್ವಿ, ಮತ್ತೆ ನನ್ನ ಮೇಲೆ ತೊಡೆ ಮೇಲೆ ಬಂದು ಮಲ್ಗೋನು. ಸೊ ಆ ಥರ ಒಂದು ಫ್ರೆಂಡ್ಶಿಪ್ಪು ತುಂಬ ಚೆನ್ನಾಗಿತ್ತು.
ಹ್ಮ್. ಈಗ ರಕ್ಷಿತಾ ಅಂದ್ರು ಮೀನ್ ಸಾರ್ ಯಾರ್ಯಾರಿಗೆ ನೀವೇ ರೆಡಿ ಮಾಡಿ ಕರೀತೀರಾ ಅಂದ್ರೆ ನಿಮ್ಮ ಹೆಸರು ಗಿಲ್ಲಿ ಹೆಸರು ಹೇಳಿದ್ದಾರೆ. ಹಂಗಾಗಿ ಊರಿಗೆ ಹೋಗ್ಬೇಕು ನೀವು, ಮಂಗಳೂರು ಉಡುಪಿ ಕಡೆ.
ಹೋಗೋಣ, 100% ಹೋಗ್ತೀನಿ, ಬರ್ತೀನಿ ಅಂತ ಹೇಳಿದ್ದೀನಿ ರಕ್ಷಿತಾಗೆ.
ಈಗ ಸೋಷಿಯಲ್ ಮೀಡಿಯಾ ಬಗ್ಗೆ ನೀವು ಅಂದ್ರಿ, ಅಂದ್ರೆ ಅವಕಾಶಗಳನ್ನು ನೀವು ಸೇರಿಸಿ ಹೇಳಿದ್ರಿ. ಅಂದ್ರೆ ಆಗಿನ ಕಾಲದಲ್ಲಿ ಅವಕಾಶಗಳು ಅಂದ್ರೆ ಸೋಷಿಯಲ್ ಮೀಡಿಯಾ ಇದ್ದಿದ್ರೆ ಇನ್ನೂ ಪಾಪ್ಯುಲರ್ ಆಗ್ತಿದ್ವು ಅಂತ.
ಎಸ್ ಎಸ್.
ಸೊ ಈಗ ಹೊರಗಡೆ ಬಂದು ನೋಡಿದಾಗ ತುಂಬಾ ಖುಷಿ ಆಯ್ತು ಅಂತ. ಆ ಕಾರ್ಟೂನ್ಸ್ ಎಲ್ಲ ನೋಡಿದ್ರ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಎಸ್ಪೆಷಲಿ ನೋಡಿಲ್ವಾ?
ಇಲ್ಲ, ನೋಡಿಲ್ಲ, ನೋಡಬೇಕು ನಾನು. ನೋಡಿಲ್ಲ, ಏನೂ ನೋಡಿಲ್ಲ ನಾನು, ಏನೂ ಓದಿಲ್ಲ, ನಥಿಂಗ್.
ಕಮೆಂಟ್ಸ್ಗಳು? ಏ ಮೊಬೈಲ್ ಏನ್ ಬೇಡ ಅಂತ ಅನ್ಸುತ್ತಾ ಹಿಂಗೆ?
ನನಗೆ ಮೊಬೈಲ್ ಬೆಳಗ್ಗೆ ಯೂಸೇ ಮಾಡೋಕ್ಕಾಗ್ತಾ ಇಲ್ಲ ನನಗೆ, ಸ್ಕ್ರಾಲ್ ಮಾಡೋಕ್ಕಾಗ್ತಾ ಇಲ್ಲ, ಮೆಸೇಜ್ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ರಕ್ಷಿತಾನು ಸೇಮ್ ಅಂದ್ರು. ಹ್ಮ್.
So I just want to sleep. Mobile ಗಿಬೈಲ್ ಏನೂ ಬೇಡ ನನಗೆ. ಒಂದು 2-3 ದಿವಸ I want to sleep, ನಿದ್ದೆ ಮಾಡ್ಬೇಕು ನಾನು.
ಇರಿಟೇಟ್ ಆಗ್ತಾ ಇದೆಯಾ ಅದೆಲ್ಲ?
ಹೌದು, ಈ ಲೈಟೆಲ್ಲ ಒಂಥರ ಇವನ್ <laughs> ಜನ ನೋಡೋದು ಅಂದರೆ ನ್ಯೂ ಫೇಸ್ ಪ್ರೊಸೆಸ್ ಮಾಡೋಕ್ಕಾಗ್ತಾ ಇಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅವ್ರ ಜೊತೆ ಅಡ್ಜಸ್ಟ್ ಆಗ್ಬೇಕಿತ್ತು.
ಒಂದು 3 ತಿಂಗಳಿಂದ ಒಬ್ಬರನ್ನೇ ನೋಡ್ತಾ ಇರ್ತೀವಿ, ಒಂದು ಇಷ್ಟೇ ಜನನ್ನ, ಹೊಸ ಫೇಸಸ್ ಅಲ್ವಾ. ಸೊ ನೀವೇನು ಯೋಚನೆ ಮಾಡ್ತಾ ಇದ್ದೀರಾ, ಅವರೇನು, ಆ ಥರ ಬರುತ್ತೆ mind.
ಕರೆಕ್ಟ್ ಕರೆಕ್ಟ್. ಹ್ಮ್. So Ashwini ಅವ್ರ ಬಗ್ಗೆ ಹೇಳಿ.
Ashwini is a good friend, ಚೆನ್ನಾಗಿತ್ತು.
ಹ್ಮ್
ಸ್ಟಾರ್ಟಿಂಗಲ್ಲಿ ತುಂಬ ಕ್ಲ್ಯಾಶಸ್ ಆಯಿತು, ಆ್ಯಂಡ್ ಕ್ಲ್ಯಾಶ್ ಹೋಗ್ತಾನೆ ಇತ್ತು.
ಹ್ಮ್.
ಆ್ಯಂಡ್ ಅಡುಗೆ ಅಂತ ಬಂದಾಗ ಒಂಚೂರು ಕನೆಕ್ಟ್ ಆಗ್ತಾ ಇದ್ವಿ, ಯಾಕಂದರೆ ಅವರು ಅಡುಗೆ ಮಾಡೋಕ್ಕೆ ಬರೋರು. ಆ್ಯಂಡ್ ವೀಕೆಂಡಲ್ಲಿ ಡ್ಯಾನ್ಸ್.